ನಮಗೆ ನ್ಯಾಯ ಬೇಕೇ ಬೇಕು, ನಮಗೆ ನ್ಯಾಯ ಬೇಕೇ ಬೇಕು.
ಅಲ್ಲಿಗೆ ಮನೆ ಹತ್ರನೇ ಬರ್ತಾರೆ.
ಮನೆ ಹತ್ರ ಬೇಡ ಸರ್, ಇಲ್ಲ ಬೇಡ.
ಸ್ವಲ್ಪ ಬೇಕು ನಮಗೆ ಸರ್.
ಇಲ್ಲವೇ.
ಕರಿಸ್ಬೇಕು, ಬಿಡಿಗೆ ಬಿಡಿಗೆ ನೋಟಿಸ್. ಒಬ್ಬರು ಮಾತಾಡ್ತಾ ಇದ್ದಾರೆ.
ಸರ್ಕಾರದ ಏನು ಸೌಲಭ್ಯಗಳು ಸಿಗ್ತಾ ಇದೆ, ಅದು ಒಂದು ಸ್ವಲ್ಪ ಸರ್ಕಾರದ
ಒಬ್ಬರು ಮಾತಾಡ್ರಿ.
ಹಿಂದೆ ಬರ್ರಿ, ನೀವು ಇಲ್ಲಿರೋರು ಹಿಂದೆ ಬರ್ರಿ.
ಹೋಲ್ಡ್ ಮಾಡಿದ್ದಾರೆ ಸರ್, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಹೌದು ಸರ್. ಹಾಗಾಗಿ ಇಲ್ಲಿ ನಾವು ಏನು ಹೋರಾಟ
ಸಾಹೇಬ್ರು ಬೇರೆ.
ಮಾಡ್ಬೇಡ್ರಿ, ಕೇಳಿ.
ಈಗ ತಹಶೀಲ್ದಾರ್ ನಾನು ಬಂದೀನಿ. ಮತ್ತೊಂದಿದೆ AC incharge ನಾನಿದೆ. ಸಾಹೇಬ್ರು 15 ದಿವಸ ಲೀವ್ ಹಾಕಿದ್ದಾರೆ. ಈಗ ನನಗೂ ಗೊತ್ತಾಯಿತು ಇಲ್ಲಿ ಬ್ಯಾಂಕಿನವರು ಇದು ಮಾಡಿದ್ದಾರೆ ಅಂತೇಳಿ, ಮತ್ತು ಬೇರೆ ಬ್ಯಾಂಕಿನಾಗ ಭೀ ತಮ್ಮ ಸಾಲ ಇದೆ ಅಂತ ಗೊತ್ತಾಯಿತು. ಅದು ಇರಲಿ, ನಾನು DC ಅವ್ರಿಗೂ ಮಾತಾಡಿದೆ, ಮೇಡಮ್ರಿಗೆ ಹೇಳಿದೆ, ಮೇಡಮ್ ನಾನು ಹೋಗ್ತಾ ಇದ್ದೇನೆ, ಹೋಗಿ ಬನ್ನಿ, ಅದು ಏನಿದೆ ನೋಡಿ ಕಾನೂನು ಪ್ರಕಾರ ನನಗೆ ಒಂದು ರಿಪೋರ್ಟ್ ಹಾಕಂತ ಹೇಳಿದ್ದಾರೆ, ರಿಪೋರ್ಟ್ ಹಾಕ್ತೀನಿ.
ಸರಿ.
ಮತ್ತು ಇವ್ರಿಗೆ ಏನು ಸೌಲಭ್ಯ ಸಿಗಬೇಕು ನಮ್ಮದಿಂದ, ನಾವು ಏನು ಅಗ್ರಿಕಲ್ಚರ್ ಏಡಿಯರು ನಾವು ಕೂತು ಏನು ಮಾಡ್ತೇವೆ ಅದು ಭೀ ಪರಿಹಾರ ಕೊಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ಇವ್ರದ್ದು ಏನಿದೆ ಇಲ್ಲ ಕಾನೂನು ಪ್ರಕಾರ ತೊಗೊಳೋದು, ಅದು ನಾನು ರಿಪೋರ್ಟು DC ಅವ್ರಿಗೆ ಕಳಿಸ್ತೀನಿ. ಲೀಡ್ ಬ್ಯಾಂಕಿನವ್ರಿಗೂ ನಾವು ಕಳಿಸ್ತೇವೆ. ಅದು ಮುಂದಿನ ಏನಿದೆ ಕ್ರಮ ಕಾನೂನು ಪ್ರಕಾರ ನಾವು ತಗೊಳ್ತೀವಿ.
ಸರಿ, ಆಗಲಿ ಸರ್, ಆಗಲಿ.
ಅಲ್ಲ ಸರ್, ಈಗ ಇದ್ರ ಹಿನ್ನೆಲೆ ನೂರಾರು ಜನಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ ಸರ್. ಮತ್ತೆ ಹೈಕೋರ್ಟ್ನಿಂದ ಕೆಲವು ಲೀಗಲ್ ತಂದು ಬ್ಯಾಂಕ್ ಮುಂದೆ
ಸಮಸ್ಯೆ ಆಗ್ತಿರೋದು ಏನು ಅಂತ ನಿಮ್ಗೆ ಕ್ಲಿಯರ್ ಸರ್, ಒಂದು ಸಂಧ್ಯಾ ಸುರಕ್ಷಾ ಅವರಿಗೆ ಜೀವನ ಮಾಡೋದು ಮಕ್ಕಳು ನೋಡಲ್ಲ, ವಯಸ್ಸಾಗಿದೆ ಅಂತ ಗೌರ್ಮೆಂಟ್ ಅವ್ರಿಗೆ ಕೊಡ್ಬೇಕಾದ್ರೆ
ಹೇಳಪ್ಪ, ನೀವು ಹೇಳಿ.
ಸ್ವಲ್ಪ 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 ಹಿಂದಕ್ಕೆ ಸರ್ರಿ, ಒಂದು ಸ್ವಲ್ಪ ಹಿಂದಕ್ಕೆ ಸರ್ರಿ, ಹಿಂದಕ್ಕೆ ಸರ್ರಿ.
ಹೋಗಿ ಹೋಗಿ. ಏನಾಗಿದೆ ಇಲ್ಲಿ ಅಂತಂದ್ರೆ, ಸಂಧ್ಯಾ ಸುರಕ್ಷಾ ಮಕ್ಕಳು ನೋಡಲ್ಲ ಅಂತ ಗೌರ್ಮೆಂಟ್ ಕೊಡ್ತಾ ಇದೆ. ಆದ್ರೆ ಸಂಧ್ಯಾ ಸುರಕ್ಷಾ ಅಮೌಂಟ್ ಬ್ಯಾಂಕ್ ಮ್ಯಾನೇಜರ್ ಕೊಡ್ತಾ ಇಲ್ಲ. PM Kisan ದುಡ್ಡು ಬರ್ತದೆ, ಆ ಮೋದಿ ಹಾಕೋ ದುಡ್ಡು, ಆ ದುಡ್ಡನ್ನು ಯಾರು ಕೊಡೋದಿಲ್ಲ, ಯಾರು ಮ್ಯಾನೇಜರ್ ಕೊಡ್ತಾ ಇಲ್ಲ. ಅದನ್ನ ಗೌರ್ಮೆಂಟೇ ಆರ್ಡರ್ ಮಾಡಿದೆ. ಸರ್, ನಮ್ ಸಾಲ ಇದೆ, ನಿಮ್ ಸಾಲ ಇದೆ, ಹಾಗಾಗಿ ಲಾಕ್ ಆಗ್ತಿದೆ ಅದು ಅಂತ. ಆದ್ರೆ ಬೇರೆ ಯಾವ ಬ್ಯಾಂಕಲ್ಲೂ ಲಾಕ್ ಆಗ್ತಾ ಇಲ್ಲ.
ಲೋನ್ ಬಂತು ಅಂದ್ರೆ
ಅಲ್ಲೇ ಇಟ್ಕೋತಾರೆ. ಸರ್, ಅದು ಕೊಡ್ತಾ ಇಲ್ಲ. ಆದ್ರೆ ನಾವು ಅದನ್ನ ಅವ್ರಿಗೆ ಆರ್ಡರ್ ಕಾಪಿನ ಕೊಟ್ವಿ. ಗೌರ್ಮೆಂಟ್ ಏನು ಕಳ್ಸಿದ್ದು ಆರ್ಡರ್ ಕಾಪಿ, ನೀವು ಅದನ್ನ ಕಟ್ ಮಾಡುವ ಹಾಗಿಲ್ಲ, ಆ ಅಮೌಂಟ್ ಅವ್ರಿಗೆ ಕೊಡಬೇಕು, ಕೃಷಿಗೋಸ್ಕರ ಕೊಡಬೇಕು ಅಂತಿರೋದನ್ನ ಅವ್ರು ಆರ್ಡರ್ ತೋರಿಸಿದ್ದು ಕಟ್ ಮಾಡ್ಕೊಂತಾರೆ. ಮೂರನೇದು NREG amount. NREG amount ಅವ್ರು ಯಾವ ಕಾರಣಕ್ಕೂ ಕಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಕೂಲಿ ಕಾರ್ಮಿಕರು, ನಾವು ಕೂಲಿ ಮಾಡೋ ದುಡ್ಡನ್ನು ಗೌರ್ಮೆಂಟ್ ಕೊಡ್ತದೆ, ಆ ದುಡ್ಡನ್ನು ಅವ್ರು ಕಟ್ ಮಾಡ್ಕೊಂತಾರೆ.
ಮೂರಾಯ್ತು ಸರ್. ನಾಲ್ಕನೇದಾಗಿ ಯಾವುದೇ ಒಂದು ಅಮೌಂಟ್ ಬಂದ್ರೂ ಕೂಡ ಬೇರೆ ಯಾವನು ಇವರಿಗೂ ನೋಟಿಸ್ ಕಳಿಸೋದು. ಅವಿದ್ಯಾವಂತರಿದ್ದಾರೆ, ನೋಟಿಸ್ ಬಂದಿದೆ ಅಂತ ಗೊತ್ತಾಗತ್ತೆ, ಆದರೆ ಕೋರ್ಟ್ ನೋಟಿಸ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.